ಎಲ್ಲರಿಗೂ ಸಾಕ್ಷಿ ಟಿವಿಯ ಅಭಿಮಾನಿಗಳಿಗೆ ನನ್ನ ಅನಂತ ಅನಂತ ವಂದನೆಗಳು. ನಾನು ಡಾಕ್ಟರ್ ವಿಜಯರಾವ್ ಕುಪನೇಶಿ, ಮಾನ್ವಿ. ನಾವೀಗ ಈ ಒಂದು ದಿವ್ಯದರ್ಶನ ಮತ್ತೊಂದು ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಅದು ಮಹಾನ್ ಮಾನವೀಯ ಮಹಾಯೋಗಿ ದಿಗಂಬರ ಅವಧೂತ ಶ್ರೀ ಅನ್ನಮಯ್ಯ ತಾತ ಅವರ ಚರಿತ್ರೆಯನ್ನು ಕುರಿತು ಒಂದೆರಡು ವಿಷಯಗಳನ್ನು ನಾವೀಗ ತಿಳಿದುಕೊಳ್ಳೋಣ. ನಾವೀಗ ಪ್ರಸ್ತುತ ಶ್ರೀ ಅನ್ನಮಯ್ಯ ತಾತ ಬೆಟ್ಟದ ಗವಿ ಅವರ ಸನ್ನಿಧಾನದಲ್ಲಿದ್ದೇವೆ. ನಾವು ಈಗ ನೋಡುತ್ತಿರುವಂಥದ್ದು ಶ್ರೀ ಅನ್ನಮಯ್ಯ ತಾತನವರ ಸಮಾಧಿ ಮಾಡಿದಂಥ ಸ್ಥಳ ಗದ್ದುಗೆ. ಇಲ್ಲಿಯೇ ಅನ್ನಮಯ್ಯ ತಾತನನ್ನು ಸಮಾಧಿ ಮಾಡಿದ್ದಾರೆ. ಈ ಅನ್ನಮಯ್ಯ ತಾತನು ಒಂದು ಅಂಶದಿಂದ ಈ ಒಂದು ಸಮಾಧಿಯೊಳಗೆ ಕುಳಿತುಕೊಂಡು ಬಂದ ಭಕ್ತರ ಬೇಡಿದ ಇಷ್ಟಾರ್ಥಗಳನ್ನು ಮತ್ತು ಸೇವೆ ಮಾಡಿದಂಥ ಭಕ್ತರ ಇಷ್ಟಾರ್ಥಗಳನ್ನು ಅವರು ಪೂರೈಸುತ್ತಿದ್ದಾರೆ. ಅವರ ಕುರಿತು ಒಂದು ಚರ್ಮ ಶ್ಲೋಕ: ಸದಾ ರಾಮನಾಮ ಜಪಾ ನಿರತಂ ದಿಗಂಬರ ಅವಧೂತಂ ಮಾನವೀಪುರ ಬೆಟ್ಟದ ವಿವಾಸಂ ಮಹಾಯೋಗಿ ಅನ್ನಮಯ್ಯ ತಾತಂ ಗುರುಂಭಜೆ. ಮಹಾಯೋಗಿ ಅನ್ನಮಯ್ಯ ತಾತ ಗುರುಂಭಜೆ. ಮಾನವಿ ಭಾಳ ಇದು ಅತ್ಯಂತ ಸುಕ್ಷೇತ್ರ. ಮಾನವಿಯಲ್ಲಿ ಅನೇಕ ದಾಸರು, ಹರಿದಾಸರು, ಶರಣರು ಮತ್ತು ಮಹಾನ್ ಯೋಗಿಗಳು ಇಲ್ಲಿ ನಡೆದಾಡಿದಂಥ ಮತ್ತು ಕರ್ಮ ಭೂಮಿಯಾದಂಥ ಈ ಒಂದು ಮಾನವಿ ಸುಕ್ಷೇತ್ರ. ಇದಕ್ಕೆ ಶ್ಯಾಮಸುಂದರ ದಾಸರು ಶ್ರೀ ರಂಗವರಿದ ದಾಸಾರ್ಯರ ಸುಕ್ಷೇತ್ರ ಅಂತಲೇ ಇದಕ್ಕೆ ಕರಿತಾ ಇದ್ದಾರೆ. ಇಲ್ಲಿ ಅನೇಕ ಹರಿದಾಸರು, ಚಿಕಲ್ಪರಿವಿಯ ವಿಜಯದಾಸರು, ಮನೋಹರ ವಿಠ್ಠಲದಾಸರು, ಮಾನವೀಯ ಜಗನ್ನಾಥದಾಸರು, ಪುರಂದರದಾಸರು, ಗೋಪಾಲದಾಸರು, ಶ್ರೀ ರಾಘವೇಂದ್ರ ಸ್ವಾಮಿಗಳು ಮತ್ತು ಶ್ಯಾಮಸುಂದರ ದಾಸರು, ಹೀಗೆ ಅನೇಕ ದಾಸರು ಈ ಒಂದು ಮಾನವಿಯಲ್ಲಿ ತಮ್ಮ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಸಾಧನೆಯನ್ನು ಮಾಡಿದಂಥ ದಿವ್ಯವಾದಂಥ ಕ್ಷೇತ್ರ. ಇದನ್ನು ಕುರಿತು ಒಬ್ಬ ಕವಿ ಹೇಳುತ್ತಾನೆ: ಮಾನವೀಯ ಊರು ನೋಡು, ಸಮತಾ ಭಾವದ ಬೀಡು ನೋಡು, ಮಾನವೀಯ ಊರು ನೋಡು, ಸಮತಾ ಭಾವದ ಬೀಡು ನೋಡು, ಸಾಹಿತಿಗಳ ಗೂಡು ನೋಡು, ಇದು ಎಂತಹ ನಾಡು, ದಾಸ ಶರಣರ ಗೂಡು, ಇದು ಎಂತಹ ನಾಡು, ದಾಸ ಶರಣರ ಗೂಡು, ಮಾನವೀಯ ಊರು ನೋಡು, ಸಮತಾ ಭಾವದ ಬೀಡು ನೋಡು ಎಂದು ಕವಿಯೋರ್ವನು ಮಾನವಿಯನ್ನು ಕುರಿತು ಹಾಡಿದ್ದಾನೆ. ಇಂತಹ ಸುಕ್ಷೇತ್ರ ಮಾನವಿ ಇದು ಅತ್ಯಂತ ಪರಮ ಪವಿತ್ರವಾದಂಥ ಪುಣ್ಯವಾದಂಥ ಕ್ಷೇತ್ರ. ಇಲ್ಲಿ ಶ್ರೀ ಕೃಷ್ಣದೇವರಾಯ ಕಾಲದ ವ್ಯಾಸರಾಜರು ಪ್ರತಿಷ್ಠಾಪಿಸಿದಂಥ ಅನೇಕ ಹನುಮಂತ ದೇವರ ದೇವಾಲಯಗಳಿವೆ. ಅಂತಹ ಒಂದು ದಿವ್ಯ ತೋಟದ ರಾಯ ಎನ್ನುವ ಹನುಮಂತ ದೇವರು ಇರುವಂಥ ಸ್ಥಳ. ಆ ಹನುಮಂತ ದೇವರ ಗುಡಿಯ ಎದುರುಗಡೆ ಒಂದು ಬೆಟ್ಟದ ಗವಿ. ಆ ಬೆಟ್ಟದ ಗವಿಯೇ ನಮ್ಮ ಇಂದಿನ ಒಂದು ಕಥಾನಾಯಕರಾದಂಥ ಶ್ರೀ ದಿಗಂಬರ ಅವಧೂತ ಅನ್ನಮಯ್ಯ ತಾತ ಅವರ ಒಂದು ಮಂದಿರ ಕೂಡ ಇಲ್ಲೇ ಇದೆ. ಈ ಒಂದು ಇತಿಹಾಸವನ್ನು ನೋಡುವುದಾದರೆ, ಮಾನವೀಯ ಶ್ರೀ ಅನ್ನಮಯ್ಯ ತಾತನವರು ಸ್ವಗ್ರಾಮ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಪೊಣಕಲದಿನ್ನಿ ಈ ಊರಿನಲ್ಲಿ ವಾಸವಾಗಿದ್ದ ಲಿಂಗಾಯತ ರೆಡ್ಡಿ ಕುಟುಂಬದ ಪುಣ್ಯ ದಂಪತಿಗಳಾದಂಥ ಲಿಂಗಾರೆಡ್ಡಿ ಮತ್ತು ಲಕ್ಷ್ಮೀದೇವ ಎಂಬುವರಿಗೆ 6 ಜನ ಪುತ್ರರು. ಅವರಲ್ಲಿ ನಾಲ್ಕನೆಯ ಪುತ್ರನೇ ನಮ್ಮ ಮಹಾಮಹಿಮ ಶ್ರೀ ಅನ್ನಮಯ್ಯ ತಾತ. ಇವರ ಪೂರ್ವ ನಾಮಧೇಯ ಟಿ ಕೊಂಡಾರೆಡ್ಡಿ ಅಂತ. ಟಿ ಕೊಂಡಾರೆಡ್ಡಿ. ಇವರು ಅನೇಕ ಬಾಲ್ಯದಲ್ಲೇ ಅತಿ ಮಾನುಷವಾದಂಥ ಲೀಲೆಗಳನ್ನು ತೋರಿದ್ದಾರೆ. ಅಂತಹ ಕೆಲವು ಲೀಲೆಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಶರಣು ಸದ್ಗುರು ಅನ್ನಮಯ್ಯ ತಾತನ ಮಹಿಮೆಯ ಪೊಗಳುವೆನಾ, ಶರಣು ಸದ್ಗುರು ಅನ್ನಮಯ್ಯ ತಾತನ ಮಹಿಮೆಯ ಪೊಗಳುವೆನಾ, ಬಾಲ್ಯದೋಳು ಮರಳು ಲಿಂಗ ಮಾಡಿ ಆಟ ಆಡಿದವನ, ಮೌನ ಧ್ಯಾನ ಅನುಷ್ಠಾನ ಮಾಡಿ ಸಿದ್ಧಿಯ ಪಡೆದವನ, ಬಾಲ್ಯದೋಳು ಮರಳು ಲಿಂಗ ಮಾಡಿ ಆಟ ಆಡಿದವನ, ಮೌನ ಧ್ಯಾನ ಅನುಷ್ಠಾನ ಮಾಡಿ ಸಿದ್ಧಿಯ ಪಡೆದವನ, ಒನಗಲು ಹರಿವ ಹಳ್ಳದಿ ಮುಳುಗಿ ಕುಂತವನ, 3 ದಿನದ ಬಳಿಕ ತೆಪ್ಪದ ಕಂಟಿಯಲ್ಲಿ ಮತ್ತೆ ಕಂಡವನ, ಮನೆಯವರೆಲ್ಲ ಕೀಲಿ ಹಾಕಲು ಹೊಲದ ಹಾದಿಯಲ್ಲಿ ದರ್ಶನ ನೀಡಿ ದೇವನೆನಿಸಿದನ, ತಾತ ದೇವನೆನಿಸಿದನ, ತಾತ ದೇವನೆನಿಸಿದನ. ಈ ರೀತಿ ಅನ್ನಮಯ್ಯ ತಾತ ಬಾಲ್ಯತನದಲ್ಲಿ ಅನೇಕ ಮಹಿಮೆಗಳನ್ನು ತೋರಿಸಿದ್ದಾನೆ. ಅದರಲ್ಲಿ ಮೊದಲನೇದಾಗಿ ಈ ಉಸುಗಿನ ಹಳ್ಳದಲ್ಲಿರುವಂಥ ಅವರ ಊರಾದಂಥ ಪೊಲಕ, ಅವರ ಊರಿನ ಮುಂದೆ ಒಂದು ಹಳ್ಳ ಇದೆ. ಆ ಹಳ್ಳದ ದಂಡೆಯಲ್ಲಿ ಉಸುಕಿನಲ್ಲಿ ಕುಳಿತುಕೊಂಡು ಮರಳಿನಿಂದ ಲಿಂಗವನ್ನು ಮಾಡಿ ಆಟ ಆಡುತ್ತಿದ್ದರು. ಅದೇ ರೀತಿಯಾಗಿ ಒಂದು ದಿನ ಹೊನಗಲ್ ಹರಿವ ಹಳ್ಳದಿ ಮುಳುಗಿ ಕುಂತವನ, 3 ದಿನದ ಬಳಿಕ ತೆಪ್ಪದ ಕಂಟಿಯಲ್ಲಿ ಮತ್ತೆ ಕಂಡವನ. ಆ ದೊಡ್ಡ ಹರಿಯುವ ಹಳ್ಳ ಅದು 3 ದಿನ ಬಹಳ ತೊರೆ ಬಂದು ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಹಳ್ಳದಲ್ಲಿ ಕುಳಿತುಕೊಂಡಂಥ ಬಾಲಕ ಕೊಂಡಾರೆಡ್ಡಿಯವರು 3 ದಿನ ಆ ಹಳ್ಳ ನೀರಿನಿಂದ ಇಳಿಲಿಲ್ಲ. ಆ ನೀರಿನಲ್ಲೇ ಮುಳುಗಿದ್ದುಕೊಂಡು ನೀರು ಎಲ್ಲ ಕೆಳಗೆ ಹೋದಾಗ ಉಸುಗಿನಲ್ಲಿ ಮತ್ತೆ ಪ್ರತ್ಯಕ್ಷನಾದ. ಈ ರೀತಿ ಮಾಡುವಂಥ ಈ ವಿಚಿತ್ರ ಲೀಲೆಗಳನ್ನು ನೋಡಿ ತಂದೆ ತಾಯಿಗಳು ಬಾಲಕನನ್ನು ತಮ್ಮ ಮನೆಯಲ್ಲಿ ಕೂಡಿ ಹಾಕಿ ಬೀಗ ಹಾಕಿ ಅವರು ಹೊಲದ ಕೆಲಸಗಳಿಗೆ ಹೋಗ್ತಾಯಿದ್ರು. ಹೀಗೆ ಹೊಲದ ಕೆಲಸಕ್ಕೆ ಹೋಗಿ ಬರುವಾಗ ಮನೆಯಲ್ಲಿ ಬೀಗ ಹಾಕಿದಂಥ ಈ ಬಾಲಕನನ್ನು ಆ ಹೊಲದ ಹಾದಿಯಲ್ಲಿ ದರ್ಶನ ನೀಡಿ ಅವರಿಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತಾನೆ. ಆ ರೀತಿ ಬಾಲ್ಯದಲ್ಲಿ ಈ ರೀತಿಯ ಒಂದು ಮಹಿಮೆಯನ್ನು ತೋರಿ ದೇವನೆನಿಸಿದನು. ಈ ಬಾಲಕನೇ ಮುಂದೆ ಮಾನವಿಗೆ ಪ್ರಯಾಣ ಬೆಳೆಸ್ತಾನೆ. ಮಾನವಿ ತಾಲೂಕಿನ ಮುಷ್ಟೂರು ಹಳ್ಳದಲ್ಲಿ ಪ್ರತ್ಯಕ್ಷ. 1944ನೇ ಒಂದು ಗುರುವಾರ ಶುಭ ಮುಂಜಾನೆ ಮಾನವಿ ತಾಲೂಕಿನ ಮುಷ್ಟೂರು ಒಂದು ಚಿಕ್ಕ ಗ್ರಾಮ. ಇಲ್ಲಿ ಶ್ರೀ ಕೃಷ್ಣದೇವರಾಯನ ಆಸ್ಥಾನ ಗುರುಗಳಾಗಿದ್ದಂಥ ವ್ಯಾಸರಾಜರು ಸಂಚಾರತ್ವೇನ ಮಾನವಿ ಕ್ಷೇತ್ರಕ್ಕೆ ಬಂದು ಅನೇಕ ಹನುಮಂತ ದೇವರುಗಳನ್ನು ಇದ್ದಲಿಯಿಂದ ಗುಂಡಿನ ಮೇಲೆ ಬರೆದು ಪ್ರತಿಷ್ಠಾಪಿಸಿದ್ದಾರೆ. ಅಂತಹ ಒಂದು ಹನುಮಂತ ದೇವರ ಗುಡಿ ಮುಷ್ಟೂರು ಹಳ್ಳದ ದಂಡೆಯಲ್ಲಿದೆ. ಮುಷ್ಟೂರು ಹಳ್ಳದಲ್ಲಿ ಇವರು ಯಾವ ರೀತಿ ಪ್ರತ್ಯಕ್ಷರಾದರು ಅಂದರೆ, ಈ ಒಂದು ಬಾಲಕ 19 ವರ್ಷ ಯುವಕನಾಗಿದ್ದ. ಆಗ 1944ನೇ ಇಸ್ವಿ ಇವರು ಮಾನವಿಗೆ ಪ್ರವೇಶ ಮಾಡ್ತಾರೆ. ಇಲ್ಲಿ ಉಸುಕಿನಲ್ಲಿ ಮುಳುಗಿಕೊಂಡು ರುಂಡ ಮಾತ್ರ ಮೇಲೆ ಕಾಣ್ತಾ ಇತ್ತು, ಮುಂಡ ಎಲ್ಲ ಉಸುಕಿನಲ್ಲಿ ಹುದುಗಿ ಹೋಗಿತ್ತು. ಆಗ ಅಲ್ಲಿ ದನಗಾಹಿಗಳು, ಬಾಲಕರು, ಆ ಹಳ್ಳಕ್ಕೆ ಬಂದಂಥ ಗ್ರಾಮಸ್ಥರು ಇವರನ್ನು ನೋಡ್ತಾರೆ. ಮುಂಡ ಮೇಲೆ ಇದೆ, ತಲೆ ತುಂಬ ಕೂದಲು, ಎರಡು ಕಣ್ಣುಗಳು ಹೊಳಿತಾ ಇವೆ. ಅದನ್ನು ನೋಡಿ ಬಹುಶಃ ಈ ವ್ಯಕ್ತಿ ಈ ಒಂದು ಹಳ್ಳದಲ್ಲಿ ಹುದುಗಿಕೊಂಡಿದ್ದಾನೆ ಅಂತ ತಿಳಿದು ಗ್ರಾಮಸ್ಥರೆಲ್ಲರೂ ಬಂದು ಗುದ್ದಲಿ ಸಲಿಕೆಗಳನ್ನು ತೆಗೆದುಕೊಂಡು ಆ ವ್ಯಕ್ತಿಯನ್ನು ಆ ಮಣ್ಣಿನಿಂದ ಎತ್ತಬೇಕು ಅಂತ ಮುಂದೆ ಬಂದರು. ಆಗ ತಕ್ಷಣವೇ ಈ ವ್ಯಕ್ತಿ ಒಮ್ಮಿಂದೊಮ್ಮೆಲೆ ಉಸುಕಿನಿಂದ ಮೇಲೆ ಎದ್ದು ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಕೂಗ್ತಾ, ಅನ್ನಮಯ್ಯ ಅನ್ನಮಯ್ಯ ಅಂತ ಕೂಗ್ತಾ ಬತ್ತಲೆ ಜಡೆ ಬಿಟ್ಟಿದ್ದಾನೆ. ಉದ್ದವಾದಂಥ ಕೂದಲು, ಬತ್ತಲೆ ದೇಹ, ಯಾವುದು ಅಳುಕು ಅಂಜಿಕೆ ಇಲ್ಲದೆ ಅನ್ನಮಯ್ಯ ಅನ್ನಮಯ್ಯ ಅಂತ ಕೂಗುತ್ತಾ ಅಲ್ಲೇ ಇರುವಂಥ ಹನುಮಂತ ದೇವರ ಗುಡಿಯಲ್ಲಿ ಪ್ರವೇಶ ಮಾಡಿ ಅಲ್ಲಿ ಕುಳಿತುಕೊಂಡು ಬಿಟ್ಟ. ಈ ಹನುಮಂತ ದೇವರ ಗುಡಿಯಲ್ಲಿ ನಿತ್ಯ ಕೆಲವು ದಿವಸಗಳ ಕಾಲ ದಿಗಂಬರ ಅವಧೂತನಾದಂಥ ಈ ಅನ್ನಮಯ್ಯ ತಾತ ಅಲ್ಲೇ ವಾಸವಾಗಿದ್ದ. ಮುಷ್ಟೂರು ಗ್ರಾಮಸ್ಥರು ಏನೋ ಒಬ್ಬ ದೊಡ್ಡ ದೇವಮಾನವನಿರಬೇಕು, ದೊಡ್ಡ ದಿವ್ಯ ಶರಣ ಇರಬೇಕು ಅಂತ ಭಾವಿಸಿಕೊಂಡು ಭಕ್ತಿ ಭಾವದಿಂದ ಎಡೆಯನ್ನು ತಂದುಕೊಟ್ಟು ಹನುಮಂತ ದೇವರಲ್ಲಿ ಗುಡಿಯಲ್ಲಿ ಇಟ್ಟು ಹೋಗ್ತಾ ಇದ್ರು. ಆಗ ಈ ಅನ್ನಮಯ್ಯ ತಾತ ತಾನು ಇಷ್ಟವಾದರೆ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಇದ್ದ, ಇಲ್ಲದೇ ಇದ್ದರೆ ಇಲ್ಲ. ಹಾಗೆ ಮೌನವಾಗಿ ಇದ್ದು ಬಿಟ್ಟ. ಯಾವುದೇ ಒಂದು ಮಾತನ್ನು ನಾಡದೆ ಕೇವಲ ಅವರ ಬಾಯಿಂದ ಬರುವಂಥ ಶಬ್ದ ಅಂದರೆ ಅನ್ನಮಯ್ಯ ಅನ್ನಮಯ್ಯ ಅಂತ. ಈ ಅನ್ನಮಯ್ಯ ಅಂದರೆ ಏನು ಅಂತಂದರೆ, ಅವರು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಪನುಕುಲ್ದಿನ್ನಿಯಿಂದ ಬಂದ ಕಾರಣ ಅವರು ಮಾತನಾಡುವುದು ತೆಲುಗು ಆಗಿತ್ತು. ಆ ತೆಲುಗಿನಲ್ಲಿ ಅನ್ನಮಯ್ಯ ಅಂದರೆ ಅರ್ಥ ಅನ್ನ ಕೊಡಿ, ಅನ್ನ ಕೊಡಿ ಅಥವಾ ಅನ್ನ ನೀಡಿ ಅಂತ ಅರ್ಥ. ಈ ರೀತಿ ಮನೆ ಮನೆಗಳಿಗೆ ಹೋಗಿ ಅನ್ನ ನೀಡಿ ಅನ್ನ ನೀಡಿ ಅನ್ನುವ ಅನ್ನಮಯ್ಯ ಅನ್ನಮಯ್ಯ ಅಂತ ಶಬ್ದ ಹೇಳ್ತಿರೋದ್ರಿಂದ ಮಾನವೀಯ ಎಲ್ಲ ಜನರು ಆ ತಾತನನ್ನು ಅನ್ನಮಯ್ಯ ತಾತ ಅನ್ನಮಯ್ಯ ತಾತ ಅಂತಲೇ ಕರೀತಾ ಇದ್ರು. ನಂತರ ಮುಷ್ಟೂರು ಪ್ರಾಣದೇವರ ಗುಡಿಯಿಂದ ಅನ್ನಮಯ್ಯ ತಾತನವರು ದಿಗಂಬರ ಅವಧೂತ ಮಾನವೀಯ ಪುರ ಪ್ರವೇಶವನ್ನು ಮಾಡಿದರು. ಮಾನವೀಯ ಪುರದ ಊರ ಹೊರಗಿನ ತೋಟದರಾಯ ದೇವಸ್ಥಾನದ ಎದುರುಗಡೆ ಒಂದು ಬೆಟ್ಟದ ಗವಿ ಇದೆ. ಆ ಗವಿಯೇ ಈಗ ನಾವು ನೋಡುತ್ತಿರುವಂಥ ಗವಿ. ಇಲ್ಲಿ ಅನ್ನಮಯ್ಯ ತಾತನವರು 1944ರಲ್ಲಿ ಬಂದು 1985ರವರೆಗೆ ಈ ಒಂದು ಗುಹೆಯಲ್ಲಿ ವಾಸವಾಗಿದ್ದರು. ಈ ಗುಹೆ ಅವರ ದಿವ್ಯ ತಾಣವಾಗಿತ್ತು. ಇಲ್ಲಿ ಇರುವ ಬಂಡೆಗಲ್ಲುಗಳೇ ಅವರ ಹಾಸಿಗೆ ಆಗಿತ್ತು. ಅವರ ಕೈಗಳೇ ಅವರಿಗೆ ತಲೆದಿಂಬಾಗಿತ್ತು. ಈ ರೀತಿ ಅವರು ಪ್ರತಿದಿನ 3 ಸಲ ಬ್ರಾಹ್ಮಿ ಮುಹೂರ್ತದಲ್ಲಿ, ಮಧ್ಯಾಹ್ನದಲ್ಲಿ ಹಾಗೂ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಅವರು ಪುರಸಂಚಾರವನ್ನು ಮಾಡ್ತಾಯಿದ್ರು. ಪುರಸಂಚಾರವನ್ನು ಅವರು ಬೆಟ್ಟದ ಗವಿಯಿಂದ ಹೊರಟು ಜುಮ್ಮಲದೊಡ್ಡಿ, ನಂತರ ಸಿಮೆಂಟ್ ರೋಡು, ನಂತರ ನಗರೇಶ್ವರ ದೇವಸ್ಥಾನ ಮತ್ತು ಹಾಗೆ ಅಂಬ್ರೇಗೌಡರ ಮನೆ, ಭಂಡಾರಿ ನಾಗಯ್ಯ ತಾತನ ಮನೆ ಮುಂದಿನಿಂದ ನೇರವಾಗಿ ಬಜಾರಕ್ಕೆ ಬಂದು ಅಲ್ಲಿ ಇರುವಂಥ ಚಹಾದ ಅಂಗಡಿ, ಹೋಟೆಲ್ಗಳಲ್ಲಿ ಅವರು ಪ್ರವೇಶ ಮಾಡಿ ತಮಗೆ ತಿಳಿದಾದ ಪದಾರ್ಥವನ್ನು ತೆಗೆದುಕೊಂಡು ತಿಂತಾಯಿದ್ರು. ನಿತ್ಯ ನಗ್ನವಾಗಿ ಜಡೆ, ಗಡ್ಡ, ಕೂದಲು ಬಿಟ್ಟುಕೊಂಡು ಓಡಾಡುವ ಈ ವ್ಯಕ್ತಿಯನ್ನು ಮಾನವಿಯಲ್ಲಿ ಬಾಲಕರು, ವೃದ್ಧರು, ಮಹಿಳೆಯರು ಯಾರು ನೋಡಿದರೂ ಕೂಡ ಹೆದರುತ್ತಿರಲಿಲ್ಲ ಮತ್ತು ಅಸಹ್ಯ ಪಟ್ಟುಕೊಳ್ಳುತ್ತಿರಲಿಲ್ಲ. ಇವರೊಬ್ಬ ದೇವಮಾನವ, ಮಹಾಯೋಗಿ ಅಂತ ತಿಳಿದು ಭಕ್ತಿಭಾವದಿಂದ ಅವರಿಗೆ ನಮಿಸ್ತಾ ಇದ್ದರು. ತಮ್ಮ ಮನೆಯ ಮುಂದೆ ಬಂದು ಅನ್ನಮಯ್ಯ ಅನ್ನಮಯ್ಯ ಅಂತ ಹೇಳಿದಾಗ ತಮ್ಮ ಮನೆಯಿಂದ ಅವರು ರೊಟ್ಟಿಯನ್ನಾಗಲಿ, ಅವರಿಗೆ ಬಹಳ ಇಷ್ಟವಾದಂಥ ಪುಂಡಿ ಪಲ್ಯ ರೊಟ್ಟಿಯನ್ನಾಗಲಿ, ಅಥವಾ ಬಾಳೆಹಣ್ಣು ಅಥವಾ ಬೇಸನ್ ಉಂಡೆ ಅಥವಾ ಇನ್ನಿತರ ಯಾವುದೇ ಪದಾರ್ಥಗಳನ್ನು ತಂದು ಅವರಿಗೆ ಕೊಡ್ತಾಯಿದ್ರು, ಭಕ್ತಿಯಿಂದ ಕೊಡ್ತಾಯಿದ್ರು. ಅದನ್ನು ಸ್ವೀಕರಿಸಿ ಅದರಲ್ಲಿ ಸ್ವಲ್ಪವನ್ನೇ ತೆಗೆದುಕೊಂಡು ಅನ್ನಮಯ್ಯ ತಾತ ಅದನ್ನು ಬಿಸಾಕಿ ಹೋಗಿಬಿಡ್ತಾಯಿದ್ರು. ಆ ಬಿಸಾಕಿದಂಥ ಪದಾರ್ಥವನ್ನು ಆ ಕೊಟ್ಟ ಭಕ್ತರು ಇದು ತಾತನ ಪ್ರಸಾದವೆಂದು ಭಾವಿಸಿ ಅದನ್ನು ಕಣ್ಣಿಗೆ ಒತ್ತಿಕೊಂಡು ಅದನ್ನು ಸೇವಿಸ್ತಾ ಇದ್ದರು. ಈ ರೀತಿ ಭಕ್ತರ ಸಂಖ್ಯೆ ಹೆಚ್ಚಾಗ ಹತ್ತಿತು ಮತ್ತು ಭಕ್ತರು ಬೇಡಿದ ಇಷ್ಟಾರ್ಥಗಳನ್ನು ಅನ್ನಮಯ್ಯ ತಾತ ಪೂರೈಸ್ತಾನೇ ಹೋದ.
ಬೆಂಗಳೂರು ಪಾರ್ವತಮ್ಮನ ಕನಸಿನಲ್ಲಿ ಬಂದು ಪವಾಡ ಮಾಡಿದಂಥ ವಿಷಯವನ್ನು ನಾನೀಗ ಹೇಳ್ತೇನೆ. ಬೆಂಗಳೂರು ಪಾರ್ವತಮ್ಮನ ಕನಸಲ್ಲಿ ಬಂದೆ, ಬಂಜೆತನದ ಭವಣ ನೀಗಿ ಭಾಗ್ಯ ನೀಡಿದೆ, ಹನುಮೇಶನ ವಂಶಜ್ಯೋತಿಯಾಗಿ ನೀಡಿದೆ, ಅನ್ನಮಯ ಮೂರ್ತಿಯಾಗಿ ನೀನು ಸ್ಥಾಪನೆಗೊಂಡೆ. ಬೆಂಗಳೂರು ಪಾರ್ವತಮ್ಮನ ಕನಸಲ್ಲಿ ಬಂದೆ, ಬಂಜೆತನದ ಭವಣೆ ನೀಗಿ ಭಾಗ್ಯ ನೀಡಿದೆ. ಬೆಂಗಳೂರಿನಲ್ಲಿ ವಾಸವಾಗಿರುವಂಥ ಪಾರ್ವತಮ್ಮ ಅನ್ನುವ ಒಬ್ಬ ಮಹಿಳೆ, ಅವರ ಪತಿ ಶಿವಲಿಂಗಪ್ಪ ಅಂತ, ಇವರಿಬ್ಬರು ಬೆಂಗಳೂರಿನ ಮುನ್ಸಿಪಲ್ ಆಫೀಸ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಪಾರ್ವತಮ್ಮನ ಊರು ಮಾನ್ವಿ ತಾಲೂಕಿನ ಭೋಗಾವತಿ. ಆಕೆ ಬೆಂಗಳೂರಿನ ವ್ಯಕ್ತಿಯನ್ನು ಮದುವೆಯಾಗಿ ಅಲ್ಲಿ ಹೋಗಿದ್ದರು. ಬಹಳ ದಿನಗಳ ಕಾಲ ಆಕೆ ಸಂತಾನ ಆಗಲಿಲ್ಲ. ಆಗ ಈ ಮಾನವಿಗೆ ಒಂದು ತವರು ಮನೆಗೆ ಬಂದಾಗ ಅನ್ನಮಯ್ಯ ತಾತನ ದಿವ್ಯವಾದಂಥ ಪವಾಡಗಳನ್ನು ಕೇಳಿ ಆಕೆ ಕೂಡ ಬಂದು ಅನ್ನಮಯ್ಯ ತಾತನ ಸೇವೆಯನ್ನು ಮಾಡಿ ಆಕೆ ಆ ಅನ್ನಮಯ್ಯ ತಾತನಿಗೆ ಕೆಲವು ಬಾಳೆಹಣ್ಣನ್ನು ಕೊಟ್ಟು ಆ ಉಳಿದ ಬಾಳೆಹಣ್ಣನ್ನು ಆ ಅನ್ನಮಯ್ಯ ತಾತ ಬಿಸಾಕಿದಾಗ ಆ ಬಾಳೆಹಣ್ಣನ್ನು ಪ್ರಸಾದವೆಂದು ಭಾವಿಸಿ, ಸ್ವಾಮಿ ನೀನು ಕೊಟ್ಟ ಪ್ರಸಾದದಿಂದ ನನ್ನ ಬಂಜಿತನದ ಬವಣೆ ನೀಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡಳು. ಅದೇ ರೀತಿ ಮಾಡಿಕೊಂಡು ಆಕೆ ಬೆಂಗಳೂರಿಗೆ ಹೋದಳು. ಹೋದ ಕೆಲವು ದಿನಗಳಲ್ಲಿ ಆಕೆಗೆ ಸಂತಾನ ಭಾಗ್ಯ ಆಯಿತು. ಈ ರೀತಿ ಅನ್ನಮಯ್ಯ ತಾತ ತನಗೆ ಸಂತಾನವನ್ನು ಕರುಣಿಸಿದ ಅಂತ ಆ ಪಾರ್ವತಮ್ಮ ಮತ್ತೆ ಪುನಃ ತನ್ನ ಮಗುವನ್ನು ಕರೆದುಕೊಂಡು ಬೆಟ್ಟದ ಗವಿಗೆ ಬಂದು ಸೇವೆಯನ್ನು ಮಾಡಿಸಿ ಹೋದರು. ಈ ರೀತಿ ಆ ಒಂದು ಬಂಜೆಯ ಬವಣೆಯನ್ನು ನೀಗಿದಂಥ ತಾತನು ಈ ರೀತಿ ಅನೇಕ ಒಂದು ಮಹಾಮಹಿಮೆಗಳನ್ನು ಅವರು ಮೆರೆದಿದ್ದಾರೆ. ಅವುಗಳಲ್ಲಿ ಕೆಲವನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೇನೆ. ಹನುಮಂತಪ್ಪ ವಕೀಲರ ಭಾವಕ್ಕೆ ಒಲಿದೆ, ಅಂಬಣ್ಣನ ಅಂಬಲಿಯ ಹರುಷದಿ ಉಂಡೆ, ಪ್ಯಾಟಿ ವೈದ್ಯ ಮಲ್ಲಿಕಾರ್ಜುನರ ನೀನು ಪೊರೆದೆ, ಭಂಡಾರಿ ಲಕ್ಷ್ಮಣನ ಸೇವೆಗೆ ಒಲಿದೆ, ಹನುಮಂತಪ್ಪ ವಕೀಲರ ಭಾವಕ್ಕೆ ಒಲಿದೆ. ಹನುಮಂತಪ್ಪ ವಕೀಲರು ಅಂದರೆ ಈ ಒಂದು ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ರಾಜ ವೆಂಕಟಪ್ಪ ನಾಯಕನವರ ಅವರ ಮುತ್ತಾತ, ಅವರು ವಕೀಲರಾಗಿದ್ದರು. ಅವರು ಒಂದು ಕೇಸನ್ನು ಯಾವಾಗಲೂ ಅನ್ನಮಯ್ಯ ತಾತ ಅವ್ರ ಮನೆಗೆ ಹೋಗ್ತಾ ಇದ್ದ. ಅವ್ರ ಮನೆಯ ಮುಂದೆ ಹೋಗಿ ಅನ್ನಮಯ್ಯ ಅಂತ ಹೇಳ್ತಾ ಇದ್ದ. ಹಾಗೆ ಒಂದು ಸಲ ಅವರು ಒಂದು ದೊಡ್ಡ ಕೇಸನ್ನು ಫೈಲನ್ನು ಹಿಡಿದುಕೊಂಡು ಕೋರ್ಟಿಗೆ ಹೊರಟಿದ್ರು. ಆ ಸಂದರ್ಭದಲ್ಲಿ ಅನ್ನಮಯ್ಯ ತಾತ ಹೋಗಿ ಅವರ ಕೈಯಲ್ಲಿರುವಂಥ ಫೈಲನ್ನು ಕಸಿದುಕೊಂಡು ಹಾಗೆ ಮುಂದೆ ಮುಂದೆ ಹೋದ. ಹನುಮಂತಪ್ಪ ವಕೀಲರು ಆ ಒಂದು ಅನ್ನಮಯ್ಯ ತಾತನ ಮೇಲೆ ವಿಶೇಷವಾದಂಥ ಭಕ್ತಿಭಾವದಿಂದ ಅವರು ಹಿಂದೆ ಹಿಂದೆ ಹೋದರು. ಆಗ ನೇರವಾಗಿ ಆ ಅನ್ನಮಯ್ಯ ತಾತ ಕೋರ್ಟಿನ ಮುಂದೆ ಇರುವಂಥ ಆಂಜನೇಯ ಕಚೇರಿ ಆಂಜನೇಯ ದೇವಸ್ಥಾನದ ಹೊಸ್ತಲಿ ಮೇಲೆ ಆ ಒಂದು ಫೈಲನ್ನು ಇಟ್ಟು ಅಲ್ಲಿಂದ ನಿರ್ಗಮಿಸಿದ. ಆಗ ಹನುಮಂತಪ್ಪ ವಕೀಲರು ಹೋಗಿ ಆ ಫೈಲನ್ನು ತೆಗೆದುಕೊಂಡು ಮನದಲ್ಲಿ ಅವರು ಭಾವಿಸಿದರು, ತಾತನ ಕರುಣೆ ನನ್ನ ಮೇಲೆ ಆಗಿದೆ, ಈ ಕೇಸನ್ನು ನಾನು ಗೆದ್ದೇ ಗೆಲ್ತೇನೆ ಅನ್ನೋ ಭಾವನೆ ಅವರಿಗೆ ಬಂತು. ಅಂಥ ಒಂದು ದೊಡ್ಡ ಕೇಸನ್ನು ಅವರು ಗೆದ್ದು ವಿಜಯಿಯಾದರು. ಅದಕ್ಕೆ ಕಾರಣ ಕರುಣೆಯನ್ನು ತೋರಿದಂಥ ಶ್ರೀ ಅನ್ನಮಯ್ಯ ತಾತನೇ ಕಾರಣವೆಂದು ಅವರು ಭಾವಿಸಿದರು. ಅದೇ ರೀತಿ ಅಂಬಣ್ಣನ ಅಂಬಲಿ ಹರುಷದಿ ಉಂಡೆ ಅಂತ. ಅಂಬಣ್ಣ ಅಂದರೆ ರಾಜ ಅಂಬಣ್ಣ ನಾಯಕ ದೊರೆಗಳು. ಈ ಒಂದು ಬೆಟ್ಟದ ಗವಿ ಸೇವಾ ಸಮಿತಿಯ ಪ್ರಥಮ ಅಧ್ಯಕ್ಷರು. ಅವರ ನೇತೃತ್ವದಲ್ಲಿ ಇಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಅಂಬಣ್ಣ ನಾಯಕರ ಮನೆಯಲ್ಲಿ ಇವರು ನೇರವಾಗಿ ಹೋಗ್ತಾ ಇದ್ದ ತಾತ. ಅಲ್ಲಿ ಯಾವಾಗಲೂ ಅವರ ಮನೆಯಲ್ಲಿ ದೊಡ್ಡ ಗಡಿಗೆಯಲ್ಲಿ ಅಂಬಲಿ ಮಾಡ್ತಾ ಇರ್ತಾರೆ. ಆ ಅಂಬಲಿ ಸುಡು ಸುಡು ಅಂಬಲಿಯನ್ನು ಈ ಕೈಯಲ್ಲಿ ತೆಗೆದುಕೊಂಡು ಹನುಮಯ್ಯ ತಾತ ತಿಂದು ಹೊರಗೆ ಬರ್ತಾ ಇದ್ದ. ಈ ರೀತಿ ಆ ಸುಡು ಸುಡು ಅಂಬಲಿಯನ್ನು ತಿನ್ನುವುದನ್ನು ನೋಡಿ ಅಲ್ಲಿ ಅವರು ಆಶ್ಚರ್ಯಚಕಿತಗೊಳ್ತಾ ಇದ್ದರು. ಆದರೆ ತಾತನಿಗೆ ಏನೂ ಆಗ್ತಾ ಇರಲಿಲ್ಲ. ಕಾರಣ ಆತ ದೇವತಾ ಪುರುಷ ಅನ್ನುವುದು ಎಲ್ಲರ ಭಾವನೆ. ಆದ ಕಾರಣ ಹನುಮಯ್ಯ ತಾತ ಈ ರೀತಿ ಅನೇಕ ಮಹಾಮಹಿಮೆಗಳನ್ನು ತೋರಿಸಿದ್ದಾನೆ. ಈ ರೀತಿ ಸುಮಾರು 60ನೇ ವಯಸ್ಸಿನಲ್ಲಿ 1985 ದಿನಾಂಕ 23/11/1985 ಶನಿವಾರ ಕಾರ್ತೀಕ ಮಾಸದ ಕೃಷ್ಣ ಪಕ್ಷ ಏಕಾದಶಿ ತಿಥಿ ರಾಮನಾಮವನ್ನು ಜಪ ಮಾಡ್ತಾ ಅನ್ನಮಯ್ಯ ತಾತ ಲಿಂಗೈಕ್ಯರಾದರು. ಸುಮಾರು 60ನೇ ವಯಸ್ಸಿನಲ್ಲಿ 1985 ದಿನಾಂಕ 23/11/1985 ಅಂದು ಶನಿವಾರ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಹನುಮಯ್ಯ ತಾತನವರು ಯಾವಾಗಲೂ ನಿತ್ಯ ಅವರ ಒಂದು ಕಾಯಕ ಅಂತಂದರೆ ರಾಮನಾಮ ಜಪ ಮಾಡೋದು. ರಾಮನಾಮ ಜಪ ಏಕೆ ಮಾಡ್ತಾಯಿದ್ರು ಅಂತಂದರೆ ರಾಮ ಮಂತ್ರವ ಜಪಿಸೋ ಹೇ ಮನೋಜಾನಿ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ಸೋಮಶೇಖರ ತನ್ನ ಭಾಮೆಗೆ ಪೇಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜಾನಿ, ರಾಮ ಮಂತ್ರವ ಜಪಿಸೋ ಎಂದು ಸೋಮಶೇಖರನು ತನ್ನ ಪತ್ನಿಯಾದಂಥ ಪಾರ್ವತಿಗೆ ಯಾವಾಗಲೂ ರಾಮನಾಮ ಜಪ ಮಾಡ್ತಾ ಹೇಳಿ ತಾನು ಕೂಡ ರಾಮನಾಮ ಜಪವನ್ನೇ ಮಾಡ್ತಾಯಿದ್ರು. ಅದೇ ರೀತಿ ಹನುಮನ ಪ್ರಿಯರಾದಂಥ ಶ್ರೀ ಹನುಮಯ್ಯ ತಾತನವರು ಕೂಡ ಯಾವಾಗಲೂ ರಾಮನಾಮ ಜಪವನ್ನೇ ಮಾಡ್ತಾಯಿದ್ರು. ಅವರು ಧ್ಯಾನ, ಅನುಷ್ಠಾನ, ಜಪ, ತಪ ಎಲ್ಲ ರಾಮಮಯವಾಗಿತ್ತು. ಆದ್ದರಿಂದ ರಾಮನಾಮ ಜಪವನ್ನು ಮಾಡ್ತಾ ಅವರು ಲಿಂಗೈಕ್ಯರಾದರು. ನೋಡುತ್ತಿರುವಂಥ ಈ ಸ್ಥಳ ಬಂಡೆಗಲ್ಲು ಛಾವಣಿ. ಈ ಒಂದು ಬಂಡೆಗಲ್ಲಿಗೆ ಶ್ರೀ ಹನುಮಂತ ದೇವರು ಒಡಮೂಡಿದ್ದಾರೆ, ಸ್ವಯಂ ವ್ಯಕ್ತ ಹನುಮಂತ ದೇವರು. ಆದ ಕಾರಣ ಶ್ರೀ ಹನುಮಯ್ಯ ತಾತನವರು ಯಾವಾಗಲೂ ಈ ಒಂದು ಬಂಡೆಯ ಮೇಲೆ ಕುಳಿತುಕೊಂಡು ರಾಮನಾಮ ಜಪವನ್ನು ಮಾಡ್ತಾ ಧ್ಯಾನ ಅನುಷ್ಠಾನವನ್ನು ಮಾಡ್ತಾಯಿದ್ರು. ಅವರು ವಿಶೇಷವಾದಂಥ ಯೋಗ ಸಿದ್ಧಿಯನ್ನು ಮಾಡಿಕೊಂಡಿದ್ದರು. ಅವರು ಯೋಗ ಸಿದ್ಧಿಯನ್ನು ಮಾಡಿದಂಥ ಮಹಾಪುರುಷರು. ಒಂದು ಸಲ ಮಾನವಿಯಲ್ಲಿ ನಾರಾಯಣ ತೀರ್ಥರು ಅಂತ ಒಬ್ಬ ಮುನಿಗಳು, ಅವರು ಕೂಡ ಮೈಸೂರಿನಿಂದ ಮಾನವಿಗೆ ಬಂದು ವಾಸ ಮಾಡಿ ಇಲ್ಲಿಯೇ ಅವರ ಬೃಂದಾವನ ಆಗಿದೆ. ಅವರು ಜಗನ್ನಾಥ ದಾಸರ ಮಂದಿರದಲ್ಲಿ ಯಾವಾಗಲೂ ಬಂದು ವಾಸ್ತವ್ಯ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಅನ್ನಮಯ್ಯ ತಾತ ಆ ಒಂದು ದಾಸರ ಗುಡಿಯ ಮುಂದೆ ನಮ್ಮ ಮನೆ ಇತ್ತು. ನಮ್ಮ ಮನೆಯ ಕಟ್ಟೆಗೆ ಯಾವಾಗಲೂ ಅವರು ಬಂದು ಕುಳಿತುಕೊಳ್ತಾ ಇದ್ದರು. ಆಗ ನಮ್ಮ ತಾಯಿಯವರು ಬಿಸಿ ಬಿಸಿ ಬಕ್ಕರಿಯನ್ನು ತುಪ್ಪ ಹುಣಸೆಕಾಯಿ ತೊಕ್ಕು ಸವರಿ ಕೊಡ್ತಾಯಿದ್ರು. ಅಂಥ 3-4 ಬಕ್ಕರಿಯನ್ನು ಸುರುಳಿ ಮಾಡಿ ಕೊಟ್ಟಾಗ ಅನ್ನಮಯ್ಯ ತಾತನವರು ಆ ಒಂದು ಬಕ್ಕರಿಯನ್ನು ತಿಂತಾಯಿದ್ರು. ತಿಂದು ಕೆಲವನ್ನು ಅಲ್ಲಿ ಬಿಟ್ಟು ಹೋಗ್ತಾಯಿದ್ರು. ಆಗ ನಮ್ಮ ಮನೆಯ ಮುಂದೆ ಕುಳಿತು ಮೂರ್ತಿಯಪ್ಪ ಅನ್ನುವ ಒಬ್ಬ ದಾಸನವರು ಭಜನೆ ಮಾಡ್ತಾ ಕೂಡ್ತಾಯಿದ್ರು. ಅವರು ಅದನ್ನು ಶಿವನ ಪ್ರಸಾದ ಅಂತ ತೆಗೆದುಕೊಂಡು ಭಕ್ಷಿಸ್ತಾ ಇದ್ದರು. ಈ ರೀತಿ ನಾರಾಯಣ ತೀರ್ಥರೊಂದಿಗೆ ಕೂಡ ಇವರ ಅವಿನಾಭಾವ ಸಂಬಂಧ ಇದೆ. ಶ್ರೀ ನಾರಾಯಣ ತೀರ್ಥರು ಬೆಳಗಿನ ವಾಯುವಿಹಾರಕ್ಕೆ ಬಂದು ಈ ಬೆಟ್ಟದ ಗವಿಯ ಒಳಗೆ ಪ್ರವೇಶ ಮಾಡದೆ ವಿಶಾಲವಾದಂಥ ಸ್ಥಳ ಇದೆ. ಈ ಸ್ಥಳದಲ್ಲಿ ಅವರು ಬಂದು ಯೋಗಾಸನವನ್ನು ಹಾಕ್ತಾಯಿದ್ರು. ಅದೇ ರೀತಿಯಾಗಿ ಅನ್ನಮಯ್ಯ ತಾತನವರು ಅವರ ಮುಂದೆ ಕುಳಿತು ಯೋಗಾಸನವನ್ನು ಮಾಡ್ತಾಯಿದ್ರು. ಈ ರೀತಿ ಅವರಿಬ್ಬರ ನಡುವೆ ಅವಿನಾಭಾವ ಸಂಬಂಧ ಇರುವುದನ್ನು ನಾವು ಕಾಣ್ತೇವೆ. ಈ ರೀತಿ ಈ ಅನ್ನಮಯ್ಯ ತಾತನವರು ಈ 1985ರಲ್ಲಿ ಅವರು ಲಿಂಗೈಕ್ಯರಾದರು. ಮಾನವೀಯ ಭಕ್ತರುಗಳು ಪ್ರಮುಖರು ಅನೇಕರು, ಕಲ್ಮಠ ಶಿವಮೂರ್ತಿ ಶಿವಾಚಾರ್ಯರು, ರಾಜ ಅಂಬಣ್ಣ ನಾಯಕನ ದೊರೆ, ಹನುಮಂತಪ್ಪ ಮುಷ್ಟೂರವರು, ಪ್ಯಾಟಿ ಷಣ್ಮುಖಪ್ಪರು, ಬಸವಂತ ಪಾಟೀಲ್ ಪೊಲೀಸ್ ಪಾಟೀಲರು, ಸಂಜೀವ ನಾಯಕ್ ದೊರೆಯವರು, ಉಪ್ಪಳಮಠ ಅಮರೀಶಪ್ಪ ವಕೀಲರು, ಸುವರ್ಣಗಿರಿ ಮಠ ಶಂಕರಯ್ಯ ಸ್ವಾಮಿಗಳು, ಇಂಥ ಎಲ್ಲ ಅನೇಕ ಪುರ ಪ್ರಮುಖರೆಲ್ಲರೂ ಸೇರಿ ಆ ಒಂದು ತಾತನ ಭೌತಿಕ ಶರೀರವನ್ನು ಭಜನೆ ವಾದ್ಯಗಳ ಮೂಲಕ ಪಟ್ಟಣದ ಸುತ್ತೆಲ್ಲ ಮೆರವಣಿಗೆ ಮಾಡಿದರು. ನಂತರ ಪುನಃ ಇದೇ ಬೆಟ್ಟದ ಗವಿಗೆ ಬಂದರು. ಆಗ ಅನ್ನಮಯ್ಯ ತಾತನವರು ತಾವು ಜೀವಂತ ಇರುವಾಗಲೇ ಒಂದು ಸ್ಥಳವನ್ನು ಈಗೇನು ಸಮಾಧಿ ಮಾಡಿದೆ, ಆ ಸ್ಥಳವನ್ನು ತಮ್ಮ ಶಿಷ್ಯರಾದಂಥ ಕುರುಡು ದಾಸ್ ಸಾಧು ಈರಣ್ಣ ಅವರಿಗೆ ತಿಳಿಸಿದ್ದರು. ಅಲ್ಲಿ 3-4 ಸಲ ಬಡಿದು ಕೈ ಮೇಲೆ ಏನೋ ತೋರಿಸಿ, ನಾನು ಮೇಲೆ ಹೋದಾಗ ನನಗೆ ಇಲ್ಲಿ ಸಮಾಧಿ ಮಾಡಬೇಕು ಅಂತ ಅವರು ಸೂಚನೆಯನ್ನು ಕೊಟ್ಟಿದ್ದರು. ಅದೇ ರೀತಿ ಅವರ ಸೂಚನೆಯಂತೆ, ಅನ್ನಮಯ್ಯ ತಾತನವರ ಸೂಚನೆಯಂತೆ ಅದೇ ಸ್ಥಳದಲ್ಲಿ ಅವರ ಭೌತಿಕ ಶರೀರವನ್ನು ತಂದು ಸಮಾಧಿಯನ್ನು ಮಾಡಲಾಯಿತು. ಸಮಾಧಿಯನ್ನು ಕಲ್ಮಠ ಶಿವಮೂರ್ತಿ ಶಿವಾಚಾರ್ಯರ ನಿರ್ದೇಶನದಂತೆ ಮಾಡಲಾಯಿತು. ಈ ರೀತಿ ವಿಧಿವಿಧಾನಗಳ ಮೂಲಕ ಸಮಾಧಿಯನ್ನು ಮಾಡಿದರು. ಸಮಾಧಿಯಲ್ಲಿದ್ದುಕೊಂಡೇ ಅನ್ನಮಯ್ಯ ತಾತನವರು ತಮ್ಮ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸ್ತಾ ಇರುವರು. ನಮಗೆ ಅನ್ನಮಯ್ಯ ತಾತನ ಭಕ್ತರೊಬ್ಬರ ಪರಿಚಯ ಆಗಿದೆ. ಅವರು ಈ ಒಂದು ಅನ್ನಮಯ್ಯ ತಾತನಿಗೆ ಅನೇಕ ಸೇವೆಯನ್ನು ಮಾಡ್ತಾ ಇದ್ದಾರೆ. ಭಕ್ತಿ ಭಾವದಿಂದ ಅವರು ಅನ್ನಮಯ್ಯ ತಾತನನ್ನು ಪೂಜೆ ಮಾಡ್ತಾರೆ. ಪ್ರತಿ ಅಮಾವಾಸ್ಯೆ ದಿನದಂದು ಅನ್ನಮಯ್ಯ ತಾತನ ಗುಡಿಗೆ ಬಂದು ಅವರು ದರ್ಶನವನ್ನು ಮಾಡಿಕೊಂಡು ಹೋಗ್ತಾರೆ. ಅವರು ತಾವು ಅನ್ನಮಯ್ಯ ತಾತನಿಂದ ಉದ್ಧಾರವಾಗಿರುವಂಥ ಒಂದು ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದಾರೆ. ನಾವೀಗ ಅವರನ್ನು ಮಾತನಾಡಿಸೋಣ. ತಮ್ಮ ಹೆಸರೇನಮ್ಮ?
ನನ್ನ ಹೆಸರು ಅನ್ನಪೂರ್ಣ ರೀ.
ಅನ್ನಪೂರ್ಣ. ತಾವು ಎಲ್ಲಿಯವರು?
ನಾವು ಇದೇ ಮಾನವರೇ. ನಾವು ನನಗೆ 7 ವರ್ಷ ముందే ರೀ, 7 సంవత్సరాల ముందర నాకు చాలా బాగలేదండి. ఒక కిడ్నీ ఫెయిల్ అయిపోయిందండి. అది నాకు 2 సార్లు హార్ట్ అటాక్ అయిందండి. నాకు తల మెంటల్ వేసిందండి. అంతా మొత్తం పార్చి కొట్టిందండి. నాకు మొత్తం పార్చి కొట్టింది. పెడితే నన్ను కేర్ ఆసుపత్రికి హైదరాబాద్కి తీసుకెళ్ళిందండి మా అమ్మాయి. నాకు ఆడపిల్లలు ఇద్దరు, మగపిల్లలు లేరండి. మా పాప తీసుకెళ్తే కేర్ ఆసుపత్రిలో పెట్టిన తర్వాత ఈ అమ్మది ఇంకా ఆరోగ్యం లేదు, తీసుకెళ్ళిపోమని చెప్పారు. తీసుకెళ్ళిపోమని చెప్తే మేము రాయచూరు వరకే అంబులెన్స్లో తీసుకొచ్చింది అమ్మాయి. అక్కడికి వచ్చిన తర్వాత అండి నాకు కొంచెం ఊపిరి వచ్చింది. ఊపిరి వచ్చిన తర్వాత నన్ను బతకాలన్న నాకు ఆశ ఉన్నది, లోనంతా తెలుస్తుంది, పైకి మాట్లాడే అవుతులేదు నా వల్ల. అప్పుడు మా పాప అంది, ఎప్పుడన్నా నన్ను షిరిడి తీసుకెళ్ళండి, షిరిడి తీసుకెళ్ళండి అనేదాన్ని. షిరిడి వద్దమ్మా, ఇక్కడ హనుమయ్య తాత గుడి ఉంది కదా, గుళ్ళో వేస్తానని తీసుకొచ్చి హనుమయ్య తాత గుళ్ళో వేసింది మా పాప. వేసిన తర్వాత 3 రోజులకి హనుమయ్య తాతదే నేను తీర్థం తాగగలిగానండి. హనుమయ్య తాత నీళ్ళు తీర్థం తాగిందంట. తాగిన తర్వాత నాకు ఇంకా ఊపిరి వచ్చింది. ఇక్కడికి వచ్చిన తర్వాత నేను అప్పటి నుంచి కూడా 7 సంవత్సరాల నుంచి కూడానండి నేను ఆ తాత పూజ చేసేదంత దాన్ని కాదు, తాత గుడి ముందర నేను సేవ చేసుకుని నా చేత అయినంత నేను ఆరోగ్యం అంతా కూడా తాత నాకు ఆరోగ్యం ఇచ్చినాడండి. ఇది నా ప్రాణం కాదు, నా ప్రాణం పోయింది, ఇది తాత ప్రాణం వేసాడని నేను నమ్ముకుని ఏదొచ్చినా కూడా తాత ఈ బుద్ధే బొట్టు పెట్టుకుంటాను నేను. తాత సమాధి నీళ్ళే నేను తాగి నేను అదే మీద ఆధారపడి ఈ 7 సంవత్సరాల నుంచి ఇక్కడ ఉన్నానండి నేను. నాకు జరిగిన స్టోరీ ఇదండి. ఇంకా ముందుగా నేను ఇంతగా ఎక్కువ చెప్పలేనండి. నాకు చాలా దుఃఖం దాచుకుని ఉంటుందండి లోనంతా. ఇంకా.
ಈ ರೀತಿ ಅವರು ತಾವು ತಾತನಿಂದ ಪುನರ್ಜನ್ಮವನ್ನು ಪಡೆದಂಥ ಒಂದು ವಿಷಯವನ್ನು ನಮ್ಮ ಮುಂದೆ ಹೇಳಿಕೊಂಡಿದ್ದಾರೆ. ಈ ರೀತಿ ಈಗಲೂ ತಾತನವರು 40 ವರ್ಷದ ಆರಾಧನೆ ಇದು ನಡೀತಾ ಇದೆ. ಈ ಸಂದರ್ಭದಲ್ಲಿ ಕೂಡ ಅನೇಕ ಘಟನೆಗಳು, ಪವಾಡಗಳು ತಾತನವರು ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಅನ್ನಮಯ್ಯ ತಾತನವರ ಇನ್ನೊಬ್ಬ ಭಕ್ತೆ ನಮ್ಮ ಜೊತೆಗಿದ್ದಾರೆ. ಅವರ ಒಂದು ಅನುಭವವನ್ನು ನಾವು ಕೇಳೋಣ.
ಶರಣಮ್ಮ.
ಶರಣ. ತಮ್ಮ ಊರು?
ಮಾನ್ವಿ.
ಅನ್ನಮಯ್ಯ ತಾತನವರು ನಿಮಗೆ ಗೊತ್ತಾ?
ಹಾಂ, ನೋಡೀವ್ರಿ ನೋಡೀವ್ರಿ, ಚಿಕ್ಕ ವಯಸ್ಸಿನಿಂದ ನೋಡೀವಿ.
ನೋಡಿ, ಅವರು
ಎಷ್ಟು ವರ್ಷ ಆಯ್ತು ರೀ ಇಲ್ಲಿ ನಡೆಯೋದು?
ನಾವು ನಡೆಯಕತ್ತಿ 25 ವರ್ಷ ಆಯ್ತು ರೀ ಇಲ್ಲಿ.
ಹ್ಞೂ.
ಚಿಕ್ಕ ವಯಸ್ಸಿನಲ್ಲೇ ನಾವು ನೋಡೀವಿ, ಸಣ್ಣವರಿದ್ದಾಗ. ಏನು ತಾತ ಇದ್ದಾಗ ಇಲ್ಲಿ ಒಂದು ಬೇರೆ ನಾವು ಬಂದು ಹೋಗಿದ್ದೀವಿ ನಾವು.
ಹ್ಞೂ.
ಏನು ಇಲ್ಲಿ ಇವರು ಮದ್ಲಾಪುರ್ ಪಾರ್ವತಮ್ಮ ಅಂತಂದು ಕೇಸಿ ಅಂತಂದು ಅವರು ಅವ್ರ ಊರ್ಲಿಂದ ಬುತ್ತಿ ಕಟ್ಕೊಂಡು ಬಂದಿದ್ರು ಇಲ್ಲಿ. ಏನು ಬಂಡ್ಯಾಗ ಬುತ್ತಿ ಕಟ್ಕೊಂಡು ಬರ್ಬೇಕಾದ್ರೆ ಅವ್ರ ಜೋಡಿ ನಾನು ಇಲ್ಲಿ ಬಂದಿದ್ನೆ ರೀ. ನಾನು ತಾತಗ ಪ್ರಸಾದ ಅವ್ರ ಜೋಡಿ ತೊಗೊಂಡು ಬಂದಿದ್ರು. ಏನು ಬಂದು ಇಲ್ಲಿ ತಾತನಲ್ಲಿ ಬಂದು ಇಲ್ಲಿ ಪ್ರಸಾದ ಇಲ್ಲಿ ಒಳಗಡೆ ಇಟ್ಟಿದ್ವಿ. ಇಟ್ಟಿಂದ ತಾತ ಆ ಕಡೆ ಸೈಡ್ಲಿಂದ ಬಂದು ಪ್ರಸಾದ ಮುಟ್ಟಿ ಹೋದ್ರು ಇಲ್ಲಿ.
ಅಣ್ಣ, ನಾ ರೆಕಾರ್ಡ್ ಮಾಡ್ತೀನಿ ಅಣ್ಣ.
ಏನು ಆವಾಗ ನಾವು ಇಲ್ಲಿ ಗುಡ್ಡದಲ್ಲಿ ನೋಡಿದ್ದು.
ಹ್ಞೂ.
ಊರಲ್ಲಿ ಅಂತೂ ನಾವು ಅವಾಗವಾಗ ನೋಡ್ತಾ ಇದ್ವಿ ಮನೆ ಹತ್ರ. ತಾತ ಅಲ್ಲಿ ಮನೆ ಹತ್ರ ಎಲ್ಲ ಆ ಕಡೆ ಬರ್ತಾ ಇದ್ರಲ್ಲಿ. ಏನು
ಈ ರೀತಿ ತಾತನ ದರ್ಶನವನ್ನು ಚಿಕ್ಕತನದಿಂದಲೇ ನೋಡಿ ಇಂದಿಗೆ 25 ವರ್ಷಗಳು ಸಂದಿವೆ. 25 ವರ್ಷಗಳಾದರೂ ಕೂಡ ಅವರು ಪ್ರತಿ ಅಮಾವಾಸ್ಯೆಯಂದು ಮತ್ತು ಜಾತ್ರೆ ಕಾಲಕ್ಕೆ ಇಲ್ಲಿ ಬಂದು ಅವರು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಜೊತೆಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಈ ರೀತಿ ಸಾವಿರಾರು ಭಕ್ತರು ಪವಾಡಗಳ ಮೆರೆದಿದ್ದಾರೆ. ಅನ್ನಮಯ್ಯ ತಾತನವರು ದೇಹಿ ಎಂದು ಬಂದವರಿಗೆ ಎಲ್ಲ ಅವರ ಭಕ್ತರು ಕೋರಿದ ಇಷ್ಟಾರ್ಥಗಳನ್ನೆಲ್ಲ ಪೂರೈಸ್ತಾ ಇದ್ದಾರೆ. ಇಂದಿಗೂ ಕೂಡ ಒಂದಂಶದಿಂದ ರಾಮನಾಮ ಜಪವನ್ನು ಮಾಡ್ತಾ ಈ ಒಂದು ಸಮಾಧಿಯಲ್ಲಿ ಅವರು ಒಂದು ಅಂಶದಿಂದ ನೆಲೆಸಿದ್ದಾರೆ ಎಂದರೆ ತಪ್ಪಾಗಲಾರದು. ಇಂದಿಗೆ ಅವರು 40 ವರ್ಷದ ಆರಾಧನೆಯನ್ನು ಆಚರಣೆ ಮಾಡಲಾಗ್ತಾ ಇದೆ ಮತ್ತು ಅವರು 1925ರಲ್ಲಿ ಜನಿಸಿದರು. ಹೀಗಾಗಿ ಅವರು ಜನ್ಮ ಶತಮಾನೋತ್ಸವ ವರ್ಷ ಹಾಗೂ 40ನೇ ವರ್ಷದ ಆರಾಧನೆ ಕೂಡ ಅತ್ಯಂತ ವಿಜೃಂಭಣೆಯಿಂದ ಇದೇ ನವೆಂಬರ್ 1, 2, 3ರಂದು ಆಗ್ತಾ ಇದೆ. ಆ 3ನೇ ತಾರೀಕು ಹನುಮಯ್ಯ ತಾತನ ಒಂದು ಪ್ರತಿಮೆಯನ್ನು ಉಚ್ಚಾಯದಲ್ಲಿ ಕೂಡಿಸಿ ಅನೇಕ ಒಂದು ಮಾನವಿ ಸುತ್ತಮುತ್ತ ಆಂಧ್ರ ಕರ್ನೂಲು ಜಿಲ್ಲೆಯವರು, ಮಂತ್ರಾಲಯದವರು, ಸುರಪುರದವರು, ಸೊಲ್ಲಾಪುರದ ಅನೇಕ ಭಕ್ತಾದಿಗಳು ಒಂದು ಸಾವಿರಾರು ಭಕ್ತಾದಿಗಳು ಬಂದು 3 ದಿನಗಳ ಕಾಲ ಇಲ್ಲಿ ಇದ್ದು ಆ ಒಂದು ಆರಾಧನೆಯನ್ನು ಅತ್ಯಂತ ವಿಜೃಂಭಣೆಯನ್ನು ಮಾಡುತ್ತಾ ಇದ್ದಾರೆ. ಇದು ಅಂಬಣ್ಣ ನಾಯಕ್ ಅವರು ಮೊಟ್ಟ ಮೊದಲನೆಯ ಈ ಒಂದು ಬೆಟ್ಟದ ಗವಿ ಅನ್ನಮಯ್ಯ ತಾತನ ಒಂದು ಸೇವಾ ಸಮಿತಿಗೆ ಅಧ್ಯಕ್ಷರಾಗಿ ಅವರ ಒಂದು ನೇತೃತ್ವದಲ್ಲಿ ಮುಷ್ಟೂರು ಹನುಮಂತಪ್ಪನವರು ಕಾರ್ಯದರ್ಶಿಯಾಗಿ ಅವರು ಅಲ್ಲಿಂದ ಅನೂಚನಾಗಿ ಬೆಳೆದು ಬಂದಂಥ ಈ ಒಂದು ಅಭಿವೃದ್ಧಿ ಕಾರ್ಯಗಳು ಇವತ್ತು ರಾಜ ಅಂಬಣ್ಣ ನಾಯಕನವರ ಮಕ್ಕಳೇ ಆದಂಥ ನಿಕಟಪೂರ್ವ ಶಾಸಕರೂ ಆಗಿರುವಂಥ ರಾಜ ವೆಂಕಟಪ್ಪನ ನಾಯಕ್ ಅವರು ಇವತ್ತು ಪ್ರಸ್ತುತ ಈ ಒಂದು ಸೇವಾ ಸಮಿತಿಯ ಅಧ್ಯಕ್ಷರಾಗಿರೋರು. ಅವರ ನೇತೃತ್ವದಲ್ಲಿ ಭಕ್ತಾದಿಗಳು ಎಲ್ಲರೂ ಸೇರಿಕೊಂಡು ಇದರ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡಿರುವರು. ಅದೇ ರೀತಿ ಅವರ ವಂಶಿಕರಾದಂಥ ಅನ್ನಮಯ್ಯ ತಾತನವರ ತಮ್ಮನ ಮೊಮ್ಮಗ ಲಿಂಗಾರೆಡ್ಡಿ ಅನ್ನೋರು, ಅವರು ಅವರ ಮಗ ಮಹೇಶ್ ರೆಡ್ಡಿ ಅವರು, ಅದೇ ರೀತಿ ಅವರ ಭಕ್ತರು ಒಣಕಲ್ದಿನ್ನಿಯಿಂದ ಅನೇಕರು ಇಲ್ಲಿಗೆ ಬಂದು 3 ದಿನಗಳ ಕಾಲ ಇದ್ದು ತಾತನ ಆರಾಧನೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಭಕ್ತಿಭಾವದಿಂದ ನೆರವೇರಿಸುತ್ತಾರೆ. ಈ ಒಂದು ಬರುವ ನವೆಂಬರ್ 1, 2, 3ರಂದು ನಡೆಯುವಂಥ ಅನ್ನಮಯ್ಯ ತಾತನ 40ನೇ ವರ್ಷದ ಆರಾಧನಾ ಮಹೋತ್ಸವ ಹಾಗೂ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿ ಕೃತಾರ್ಥರಾಗೋಣ ಎನ್ನುತ್ತಾ ಇಲ್ಲಿಗೆ ಶ್ರೀಕೃಷ್ಣ ಅರ್ಪಣ.